ಆತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಸಾಮಾನ್ಯ ಸುಪ್ರಭಾತ ಅಂತ ತುಂಬ ಥರದ ಬೇರೆ ಬೇರೆ ಪದ್ಯಗಳನ್ನು ಕೇಳ್ತೇವೆ. ಸುಪ್ರಭಾತ ಅಂದ್ರೆ ಬೆಳಗಿನ ಹೊತ್ತು ಒಳ್ಳೆಯದನ್ನ ನಾವು ಬೆಳಕು ಬರ್ತಾ ಇರುವ ಸಮಯವನ್ನ ಸ್ವಾಗತಿಸುವ ಒಂದು ಪ್ರಕ್ರಿಯೆ ಅಷ್ಟೇ ಸುಪ್ರಭಾತ ಅಂದ್ರೆ. ನಮ್ಮ ಬೆಳಗಿನ ಕಾಲ ಶೋಭನವಾಗಲಿ, ನಮ್ಮ ಬೆಳಕಿನ ಸಮಯ ಸಾರ್ಥಕವಾಗಲಿ ಅನ್ನುವ ಅರ್ಥದಲ್ಲಿ ನಾವು ಆ ಸುಪ್ರಭಾತ ಅನ್ನುವ ಶಬ್ದ ಹಾಕುದು. ಯಾಕಂದ್ರೆ ಆ ಸಮಯ ಅತ್ಯಂತ ಪ್ರೆಷಿಯಸ್ ಆದದ್ದು, ಅತ್ಯಂತ ನಾವು ಯಾವಾಗ್ಲೂ ಕೂಡ ಅದರ ಬಗ್ಗೆ ಕಾಳಜಿಯಿಂದ ಆ ಸಮಯವನ್ನ ಸಾರ್ಥಕ ಮಾಡಿಕೊಳ್ಬೇಕು ಅಂತ. ಆ ಸಮಯದಲ್ಲಿ ನಾವು ಎಷ್ಟು ಸಾಧನೆಗೆ ಉಪಯುಕ್ತವಾದ ರೀತಿಯಲ್ಲಿ ನಮ್ಮ ಕಾರ್ಯಗಳನ್ನ ಜೋಡಿಸಿಕೊಳ್ತೇವೋ ಅಷ್ಟು ನಮಗೆ ಅದು ಜೀವನದ ಕೊನೆಯ ತನಕವೂ ನಮಗೊಂದು ಒಳ್ಳೆಯ ಅಭ್ಯಾಸವಾದದ್ರಿಂದ ಮಾನಸಿಕವಾಗಿ ತುಂಬ ದೃಢವಾಗಿ ಇರಲಿಕ್ಕೆ ಬೇಕಿರುವಂತಹ ಶಕ್ತಿಯನ್ನ ಕೊಡುತ್ತೆ. ಮತ್ತು ಸಂಪಾದನೆ, ಪುಣ್ಯದ ಸಂಪಾದನೆ, ಧೈರ್ಯದ ಸಂಪಾದನೆ ಎಲ್ಲವೂ ಕೂಡ ಅರ್ಥವತ್ತಾಗಿ ನಡೀಲಿಕ್ಕೆ ಆ ಕಾಲ ಅನ್ನೋದು ಅತ್ಯಂತ ಉಪಯುಕ್ತ. ಆ ವೇದವ್ಯಾಸರೇ ನಮ್ಮ ನಿತ್ಯದ ಸುಪ್ರಭಾತದ ಮಾತು ಹೇಗಿರ್ಬೇಕು? ನಾವು ಸಾಮಾನ್ಯವಾಗಿ ಒಂದು ಮಂಗಲಾಷ್ಟಕ ಅಂತ ಹೇಳ್ಕೊಳ್ಳುವುದಿದೆ, ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲ ಭೂಹು ಸೂನುರ್ಗರುತ್ಮಾನ್ ರಥಃ ಅಂತ. ಅದಕ್ಕಿಂತಲೂ ಹೆಚ್ಚು ವ್ಯಾಪ್ತವಾದ, ಅದಕ್ಕಿಂತಲೂ ಹೆಚ್ಚು ಪ್ರಾಚೀನವಾದ ಒಂದು ಬೆಳಗಿನ ಕಾಲದ ಮಂಗಳದ ಗೀತವನ್ನ ವ್ಯಾಸರು ವಾಮನ ಪುರಾಣದಲ್ಲಿ ನಿರೂಪಣೆ ಮಾಡಿದ್ದಾರೆ. ಸುಮಾರು 5-6 ಶ್ಲೋಕಗಳಲ್ಲಿ ವ್ಯಾಪ್ತವಾದ ಈ ಪದ್ಯ ತುಂಬಾ ಸ್ವಾರಸ್ಯಕರವಾದದ್ದು ಮತ್ತು ನಮ್ಮ ನಿತ್ಯದ ಅನುಷ್ಠಾನದಲ್ಲಿ ಇದ್ದಷ್ಟು ಇದರ ಲಾಭ ತುಂಬಾ ದೊಡ್ಡದು. ಅಂದ್ರೆ ಇಡೀ ಜಗತ್ತನ್ನು ಒಂದು ಮುಷ್ಟಿಯೊಳಗೆ ಹಿಡ್ಕೊಳ್ಳುವ ಶಕ್ತಿ ಈ 5 ಪದ್ಯಕ್ಕಿದೆ. ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನುಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವಃ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ವ್ಯಾಸರು ಈ ಪದ್ಯದಲ್ಲಿ ಸಮಗ್ರ ಪ್ರಪಂಚವನ್ನೇ ಈ ಒಂದು ಪದ್ಯದಲ್ಲಿ ಸೆರೆ ಹಿಡಿಯುವ ಒಂದು ಸ್ವಾರಸ್ಯವನ್ನ ಹಿಡಿದಿಟ್ಟಿದ್ದಾರೆ ಅಥವಾ ತುಂಬಿಟ್ಟಿದ್ದಾರೆ. ಬ್ರಹ್ಮ ಸೃಷ್ಟಿಕರ್ತನಾದಂತಹ ಚತುರ್ಮುಖ, ಜೀವರಲ್ಲಿ ಅತ್ಯಂತ ಹಿರಿಯ ಹಿರಿಯ ಜೀವ ಅಂತ ನಾವು ಹೇಳ್ತೇವಲ್ಲ, ಅದು ನಿಜವಾಗಿ ಸಾರ್ಥಕವಾಗುವುದು ಚತುರ್ಮುಖನಲ್ಲಿ. ಯಾಕಂದ್ರೆ ಎಲ್ಲರಿಗಿಂತ ಹಿರಿಯ ಜೀವ ಅವನು. ಬ್ರಹ್ಮ ಮುರಾರಿಹಿ, ಮುರನೆಂಬ ರಕ್ಕಸನನ್ನ ಕೊಂದ ಅರಿ ಕೃಷ್ಣನನ್ನ ಅಥವಾ ಭಗವಂತನನ್ನ ಮುರಾರಿ ಅನ್ನುವ ಶಬ್ದದಿಂದ ಹೇಳುತ್ತೆ.
ಸೃಷ್ಟಿಗೆ ಕಾರಣನಾದಂತಹ ಚತುರ್ಮುಖ, ಸ್ಥಿತಿಗೆ ಕಾರಣನಾದಂತಹ ಸಹಸ್ರಮುಖ ಮತ್ತು ತ್ರಿಪುರಾಂತಕಾರಿ, ತ್ರಿಪುರ ಅನ್ನುವ ರಕ್ಕಸರ ದೊಡ್ಡ ಪಡೆಯನ್ನ ಒಂದೇ ಬಾಣದಿಂದ ಸೀಳಿ ಆ ಇಡೀ ಮೂರು ಲೋಕಗಳನ್ನು ಕೂಡ, ಮೂರು ಪಟ್ಟಣಗಳನ್ನು ಕೂಡ ಪುಡಿಗಟ್ಟಿದ ಪಂಚಮುಖನಾದಂತಹ ರುದ್ರದೇವ ಎಷ್ಟು ಅವನನ್ನು ನೆನಪಿಸಿಕೊಳ್ತಾ ಇದ್ದಾರೆ. ಮುರಾರಿ ಅನ್ನುವ ಶಬ್ದದಿಂದ ಭಗವಂತನನ್ನ ನೆನೆದದ್ದು ಯಾಕೆ ಅಂದ್ರೆ, ಮುರ ಅನೇಕ ತರದ ಮಾಯಾಶಕ್ತಿಗಳಿಂದ ಜಗತ್ತನ್ನ ಬೇಸ್ತು ಬೀಳಿಸಿದವ. ಬ್ರಹ್ಮ ಭಗವಂತನನ್ನ ಎಲ್ಲದಕ್ಕಿಂತ ದೊಡ್ಡವನು ಅಂತ ಚಿಂತಿಸ್ಲಿಕ್ಕಾಗಿ ವೇದಗಳನ್ನ ನಿರಂತರವಾಗಿ ಪಠಿಸುತ್ತಿರುವವ. ಅದರಿಂದಾಗಿ ಅವನು ಬ್ರಹ್ಮ. ಇವನು ಮುರ ಅನ್ನುವ ರಕ್ಕಸನನ್ನ ಅವನ ಮಾಯಾ ಶಕ್ತಿಗಳಿಂದ ಜಗತ್ತನ್ನ ಪಾರು ಮಾಡಿದವ. ನಮಗೂ ನಿರಂತರ ಮಾಯಾಶಕ್ತಿಗಳಿಗೆ ಬಲಿಯಾಗುವ ಸಂದರ್ಭಗಳೇ ಜಾಸ್ತಿ. ಹಾಗಾಗಿ ಅವನನ್ನು ಮುರಾರಿ ಅಂತ ಸ್ಮರಿಸುವ ಉದ್ದೇಶ ನಮ್ಮ ಸುತ್ತಿಕೊಂಡಿರುವ ಮಾಯಾ ಬಲೆಗಳನ್ನ ಪರಿಹರಿಸುವ ಶಕ್ತಿಯಾಗಿ ಮುರಾರಿ. ತ್ರಿಪುರಾಂತಕಾರಿ, ಮೂರು ಪುರಗಳು, ಸತ್ವರಜಸ್ ತಮಸ್ಸು ಅನ್ನುವ ಗುಣಗಳ ಮನೆ ನಮ್ಮದಾಗಿದೆ. ಈ ಮನೆಯನ್ನ ಅಂತಗೊಳಿಸುವಂತಹ ಶಕ್ತಿ ಅದು ಒಳ್ಳೆಯ ಆಗುವುದು ಅಂತ ಹೇಳ್ತೇವಲ್ಲ, ಪಳಗುವುದು ಅಂತ. ಆ ಪಳಗಿದ ಮನಸ್ಸಿಗೆ ಈ ತ್ರಿಪುರಗಳನ್ನ ಕೊನೆಗಾಣಿಸುವ ಶಕ್ತಿ ಇದೆ. ನಾವು ಹೇಳಲ್ವಾ, ಮನಸ್ಸು ಮಾಡಿದ್ರೆ ಎಲ್ಲ ಮಾಡ್ತಾನೆ ಅಂತ. ಅವನಿಗೆ ಮನಸ್ಸಿಲ್ಲ ಅಷ್ಟೇ, ಅದಕ್ಕೆ ಅವನು ಏನು ಮಾಡಲ್ಲ ಅಂತ. ಹಾಗೆ ತ್ರಿಪುರಾಂತಕಾರಿ, ಮನಸ್ಸು ಮಾಡಿದ್ರೆ ಈ ಬಲೆಗಳ ಎಳೆಗಳನ್ನ ಕತ್ತರಿಸಿ ಸತ್ಯದ ಕಡೆಗೆ ಹೆಜ್ಜೆ ಇಡಬೇಕಾದ ಶಕ್ತಿಯನ್ನು ಒದಗಿಸುವವನು ತ್ರಿಪುರಾಂತಕಾರಿ. ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ. ಭಾನುಶಶಿ ಭೂಮಿ ಸುತೋ ಬುಧಶ್ಚ. ಭಾನು ಸೂರ್ಯದೇವ, ಬೆಳಕನ್ನ ಕೊಡುವವನು ಅಂತ ಅರ್ಥ. ಭಾನು ಬೆಳಕನ್ನ ಚೆಲ್ಲುವವ. ಲೋಕಕ್ಕೆ ಯಾವಾಗಲೂ ಅನಂತ ಬೆಳಕನ್ನ ಯಾವುದೇ ತಾರತಮ್ಯ ಸ್ಥಿತಿಯಲ್ಲಿ ಲೋಕದಲ್ಲಿ ಇಲ್ಲಿ ಅಂದ್ರೆ ಇಲ್ಲಿ ಶಬ್ದಗಳಲ್ಲಿ ತಾರತಮ್ಯ ಭಾವದಿಂದ ಯಾವುದನ್ನು ಹೇಳಲಿಲ್ಲ, ದೇವತೆಗಳ ಸಾಲನ್ನು ಹೇಳ್ತಾ ಇದ್ದಾರೆ ಅಷ್ಟೇ. ಅದರಿಂದಾಗಿ ಇಲ್ಲಿ ಎಲ್ಲರನ್ನು ಸ್ಮರಿಸಿಕೊಳ್ಳುವ ಮುಖ್ಯ ವಿಧಾನವನ್ನು ಹೇಳುತ್ತಿದ್ದಾರೆ. ಭಾನುಹು, ಆಮೇಲೆ ಶಶಿ. ಶಶಿ ಅಂದ್ರೆ ಚಂದ್ರ, ಸೂರ್ಯ ಮತ್ತು ಚಂದ್ರ. ಭೂಮಿ ಸುತೋ ಬುಧಶ್ಚ. ಭೂಮಿ ಸುತ ಅಂದ್ರೆ ಕುಜ.
ಸೂರ್ಯ, ಚಂದ್ರ, ಮಂಗಳ. ಭೂಮಿಸುತ ಅಂತ ಭೂಮಿಯ ಮಗನಾದ್ರಿಂದಾಗಿ ಕುಜ ಅಂತನೂ ಕರೀತಾರೆ. ಕುಜ ಅಂದ್ರೂ ಅದೇ ಅರ್ಥ. ಕು ಅಂದ್ರೆ ಭೂಮಿ, ಜ ಅಂದ್ರೆ ಹುಟ್ಟಿದ್ದು, ಭೂಮಿಸುತ ಅಂತಾನೆ ಅರ್ಥ. ಬುಧ ಇವನು ಇನ್ನೊಬ್ಬ ಗ್ರಹ. ಬುಧಶ್ಚ ಬುಧನೂ ಕೂಡ. ಗುರುಶ್ಚ ಶುಕ್ರಃ ಶನಿರಾಹುಕೇತವಃ. ಗುರುಶ್ಚ ಗುರುಹು ಲೋಕಕ್ಕೆ ಬೃಹಸ್ಪತ್ಯಾಚಾರ್ಯರಾಗಿ ದೇವತೆಗಳ ಪರವಾಗಿ ನಿಂತು ಧೈರ್ಯವನ್ನು ತುಂಬುವ, ಮಂತ್ರದ ಬಲದಿಂದ ರಕ್ಷಣೆಯನ್ನು ಕೊಡುವಂತಹ ಶಕ್ತಿ ಗುರುಹು. ಗುರುಶ್ಚ ಶುಕ್ರಃ ಶುಕ್ರಗ್ರಹ ಸ್ವರೂಪದಲ್ಲಿ ದೈತ್ಯರ ಪರವಾಗಿ ನಿಂತು ಭಗವಂತ ಕೊಟ್ಟ ಕೆಲಸವನ್ನ ನಿರ್ವ್ಯಾಜವಾಗಿ ಮಾಡಿ ಯಾವುದರಲ್ಲೂ ಅಸೂಯೆ, ದ್ವೇಷ, ಮೋಸಗಳನ್ನು ಇಟ್ಟುಕೊಳ್ಳದೆ ತನಗೆ ಕೊಟ್ಟ ಕೆಲಸವನ್ನ ನಿರ್ವ್ಯಾಜವಾಗಿ ಮಾಡುವಂತಹ ಶುಕ್ರ ಅವರನ್ನ ಉಶನಸ್ ಅಂತನೂ ಕರೀತಾರೆ. ಆಚಾರ್ಯರು ಹೌದವರು. ಅಂತಹ ಶುಕ್ರಾಚಾರ್ಯರು ಶನಿ ಶನಿ ರಾಹು ಕೇತವಃ. ಶನಿ ಶನೈಶ್ಚರ, ರಾಹು ದೇವತೆಗಳ ಒಂದು ದೊಡ್ಡ ಸಮೂಹ ನಿಂತಿರುವ ಒಂದು ಕೂಟ ಅದು. ಕೇತವಃ ಕೇತುಗಳು ಅಂತ 101 ಜನ ಚತುರ್ಮುಖನ ಮಕ್ಕಳು ಅಂತ ಕರೀತಾರೆ. ಬ್ರಹ್ಮಪುತ್ರಾಹ ಅಂತ ಅವರನ್ನ ಕರೀತಾರೆ. ಅವರು ಅಷ್ಟು ಜನ ಕುರುವಂತು ಸರ್ವೇ, ಇವರೆಲ್ಲರೂ ಕೂಡ ಮಮ ಸುಪ್ರಭಾತಂ ಕುರುವಂತು, ಇಷ್ಟೂ ಜನ ನಮ್ಮ ಬೆಳಗಿನ ಕಾಲವನ್ನ ಶೋಭನಗೊಳಿಸಲಿ, ಮಂಗಳಮಯವಾಗಿಸಲಿ. ಕುರುವಂತು ನೋ ಮಂಗಲಂ ಅಂತ ನಾವು ಕೇಳ್ತೇವಲ್ಲ, ಹಾಗೆ ಇದು ಕೂಡ ಸುಪ್ರಭಾತಂ, ಶುಭವಾದ ಬೆಳಕಿನ ಸೆಲೆಯನ್ನ ಈ ಎಲ್ಲರೂ ಕೂಡ ನನಗೆ ಉಂಟು ಮಾಡಲಿ ಅಂತ ಪ್ರಾರ್ಥನೆ. ಮುಂದೆ ಒಂದ್ಸರ್ತಿ ಶ್ಲೋಕ ಹೇಳಿಬಿಡುದಾದ್ರೆ, ಬ್ರಹ್ಮ ಮುರಾರಿಸ್ತ್ರಿಪುರಾಂತಕಾರಿ ಭಾನುಶಶಿ ಭೂಮಿಸುತೋ ಬುಧಶ್ಚ ಗುರುಶ್ಚ ಶುಕ್ರಃ ಶನಿರಾಹುಕೇತವ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಮುಂದಿನದ್ರಲ್ಲಿ ಮತ್ತೆ ಒಂದಿಷ್ಟು ಜ್ಞಾನಕ್ಕೆ ಸಂಬಂಧಪಟ್ಟ ಪರಂಪರೆಯನ್ನ ನೆನಪಿಸಿಕೊಳ್ತಾರೆ. ಭೃಗುರು ವಸಿಷ್ಠ ಕ್ರತುರಂಗಿರಾಶ್ಚ ಮುನಿಃ ಪುಲಸ್ತ್ಯ ಪುಲಹಶ್ಚ ಗೌತಮ ರೈಭ್ಯೋ ಮರೀಚಿಶ್ಚ ವನಶ್ಚ ದಕ್ಷಃ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಭೃಗುಹು ವಂಶದಲ್ಲಿ ತುಂಬಾ ದೊಡ್ಡ ವಂಶ, ಭೃಗು ವಂಶ ಅನ್ನುವುದು ತುಂಬಾ ವಿಸ್ತಾರವಾಗಿ ಬೆಳೆದ ವಂಶ. ಇಲ್ಲೇ ನಮಗೆ ವೇದವ್ಯಾಸರು ಕಂಡದ್ದು ಒಂದು ಕಡೆಯಿಂದ, ಪರಾಶರ, ವಸಿಷ್ಠ, ಇವರೆಲ್ಲ ಭಾರ್ಗವ ಅಂದ್ರೆ ಪರಶುರಾಮ, ಇವರೆಲ್ಲರಿಗೂ ಮೂಲದಲ್ಲಿ ಋಷಿ ಭೃಗು. ಹಾಗಾಗಿ ಮಹಾ ಋಷಿ ಅಂತ ಭೃಗುವಿನ ನೆನಪನ್ನ ಎಲ್ಲ ಋಷಿಗಳ ಮೂಲ ಕಾರಣ ಅನ್ನುವ ದೃಷ್ಟಿಯಿಂದಲೂ ನೆನಪಿಸಿಕೊಳ್ತಾರೆ. ಆಮೇಲೆ ವಸಿಷ್ಠ, ಇವನು ಸೂರ್ಯ ವಂಶದ ಅನೇಕ ರಾಜರ ಪರಂಪರೆಗೆ ಕುಲಪುರೋಹಿತರಾಗಿ ಕರ್ತವ್ಯವನ್ನು ನಿರ್ವಹಿಸಿ ಲೋಕಕ್ಕೆ ಆನಂದವನ್ನ ಕೊಟ್ಟವರು. ಹಾಗಾಗಿ ವಸಿಷ್ಠ, ಅವರಿಗೆ ವಸಿಷ್ಠ ಭೃಗು ಅಂದ್ರೆ ತನ್ನ ತಪಸ್ಸಿನ ಬಲದಿಂದ ತನ್ನ ಸುತ್ತ ಅಂಟಿಕೊಂಡಿರುವ ಕಾಮಕ್ರೋಧಗಳನ್ನೆಲ್ಲ ಹುರಿದು ಸುಟ್ಟವರು ಅಂತ ಅರ್ಥ ಭೃಗು ಶಬ್ದಕ್ಕೆ. ಭೃಗು ಅಂದ್ರೆ ಭರ್ಜನ, ಹುರಿದು ಹಾಕಿದ್ದಾರೆ ಅವರ ಸುತ್ತ ಇರುವ ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಗಳೆಂಬ ದುಷ್ಟರ ಪ್ರವೃತ್ತಿ ಉಂಟಾಗುವ ಭಾವನೆಗಳನ್ನೆಲ್ಲ ಸುಟ್ಟು ನಾಶ ಮಾಡಿದ್ದಾರೆ ಅವರು ಭೃಗು. ವಸಿಷ್ಠ ಅಂದ್ರೆ ತಾಳ್ಮೆಯಿಂದ ವಾಸ ಮಾಡಿದವರು ಅಂತ ಅರ್ಥ. ಎಷ್ಟು ಕೋಪದ ಪ್ರಸಂಗ ಬಂದಾಗ್ಲೂ ಯಾರ ಮೇಲೂ ಕೋಪ ಮಾಡಿಕೊಳ್ಳದೆ ಬದುಕಿದವರು ವಸಿಷ್ಠರು. ಕ್ರತುಹು, ಎಲ್ಲ ಕಾರ್ಯಗಳನ್ನು ಕೂಡ ಭಗವಂತನ ಪೂಜೆ ಅಂತ ಭಾವಿಸಿ ಯಜ್ಞದ ರೂಪದಲ್ಲಿ ಜ್ಞಾನ ಪೂರ್ವಕವಾಗಿ ನಡೆಸಿದವರು ಕ್ರತುಗಳು. ಅಂಗಿರಾಹ, ಭಗವಂತನನ್ನು ಎಲ್ಲ ವಸ್ತುಗಳ ಅಂಗಿ ಅಂತ ಭಾವಿಸಿ, ಎಲ್ಲ ಅಂಗಗಳಿಗೂ ಮುಖ್ಯವಾದ ಆಶ್ರಯ ಅಂತ ಭಾವಿಸಿ ಅವನಲ್ಲಿ ರಮಿಸಿದವರು ಅಂಗಿರರು. ಅಂಗಿರಾಹ ಮುನಿಗಳು ಇವರೆಲ್ಲರೂ ಕೂಡ. ಮುನಿಗಳು ಅಂದ್ರೆ ಮನನಶೀಲರು, ಮೌನವಂತರು ಮತ್ತು ನಿರಂತರವಾಗಿ ಭಗವಂತನ ಚಿಂತನೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡವರು. ಪುಲಸ್ತ್ಯ ಮತ್ತೊಬ್ಬ ಋಷಿ. ಇದು ಚತುರ್ಮುಖನ ಒಂದು ಮಾನಸ ಪುತ್ರರ ಗುಂಪಿನಲ್ಲಿ ಬರುವಂಥವ್ರು ಕೆಲವರೆಲ್ಲ. ಪುಲಸ್ತ್ಯ, ಪುಲಹ. ಗೌತಮಃ, ಇವರು ಹಾಗೇನೆ ಋಷಿ ಪರಂಪರೆಯಲ್ಲಿ ಅದು ತುಂಬಾ ದೊಡ್ಡ ಹೆಸರು ಮಾಡಿದವರು, ಜ್ಞಾನಿಗಳು, ವೇದ ಮಂತ್ರದ ದರ್ಶನ ಮಾಡಿದವರು. ಹಾಗಾಗಿ ವೇದಕ್ಕಾಗಿ ಗೋವು ಅಂದ್ರೆ ಜ್ಞಾನ, ತಮ ಅಂದ್ರೆ ಜ್ಞಾನವನ್ನು ಪಡೆದವರಲ್ಲಿ ಅತ್ಯಂತ ಹಿರಿಯರು, ಜ್ಞಾನಿಗಳಲ್ಲಿ ಅತ್ಯಂತ ಆ ಕಾಲದಲ್ಲಿ ಅವರಿಗೆ ಒಳ್ಳೆಯ ಮರ್ಯಾದೆ ಇತ್ತು. ರೈಭ್ಯ, ರೈಭ್ಯ ಅಂದ್ರೆ ಇದು ಮತ್ತೊಬ್ಬ ಋಷಿ, ನಿಮಗೆ ಯವಕ್ರೀತನ ಕಥೆಯಲ್ಲಿ ಬರುವಂತಹ ಪಾತ್ರ. ತುಂಬಾ ದೊಡ್ಡ ಜ್ಞಾನಿ ಮತ್ತು ಸಹನಶೀಲ, ಯಾರಿಗೂ ಅನ್ಯಾಯವನ್ನ ಆಗದಂತೆ ನೋಡಿಕೊಳ್ಳುವ ತೀವ್ರವಾಗಿ ತನ್ನ ಬದುಕನ್ನ ಜ್ಞಾನಕ್ಕಾಗಿ ಮೀಸಲಿಟ್ಟಂತಹ ವ್ಯಕ್ತಿ. ಮರೀಚಿಹಿ ಕಶ್ಯಪನ ಅಪ್ಪ, ಮುಂದಿನ ಸಮಗ್ರ ಜಗತ್ತು ನಿರ್ಮಾಣ ಆಗ್ಲಿಕ್ಕೆ ಕಾರಣವಾದಂತಹ ಮೂಲ ಪುರುಷ ಮರೀಚಿ. ಚ್ಯವನ ಭೃಗುವಿನ ವಂಶದಲ್ಲೇ ಬಂದವನಾದ್ರೂ ಕೂಡ ತನ್ನದೇ ಆದ ಅಸ್ತಿತ್ವದಿಂದ ಲೋಕದಲ್ಲಿ ಆಯುರ್ವೇದದ ಬಲವನ್ನು ಹೆಚ್ಚಿಸಿದವನು. ಆರೋಗ್ಯಕ್ಕೆ ಬೇಕಿರುವ ಪುಷ್ಟಿಯನ್ನ ದೇವವೈದ್ಯರಾದ ಅಶ್ವಿದೇವತೆಗಳಿಂದ ಉಪದೇಶ ಪಡೆದು ಲೋಕಕ್ಕೆ ಉಪಕಾರ ಮಾಡಿದವನು. ಸುಕನ್ಯೆಯ ಮೂಲಕ ಲೋಕಕ್ಕೆ ದೇವತೆಗಳ ನಡುವಿನ ಸಂಬಂಧವನ್ನ ಅಶ್ವಿದೇವತೆಗಳಿಗೆ ಹೆಚ್ಚಿಸಿದವನು. ಹೀಗೆ ಸುಮಾರು ಕಥೆಗಳಿವೆ. ಚ್ಯವನನ ಕಥೆ ಅನ್ನೋದು ಮುಗಿಸ್ಲಿಕ್ಕಾಗದ್ದು. ಹುಟ್ಟಿದ್ದೇ ಸ್ವಾರಸ್ಯ. ಚ್ಯವನ ಅಂದ್ರೆ ಜಾರಿದವನು ಅಂತ. ಭೃಗುವಿನ ಮನೆತನದ ಎಲ್ಲ ಹಿರಿಯರನ್ನ ಕೊಲ್ಲುವ ಪ್ರಯತ್ನದಲ್ಲಿ ಹೈಹಯರು ತೊಡಗಿದ್ದಾಗ ಈ ತಾಯಿಯೊಬ್ಬಳು ತನ್ನ ಗರ್ಭವನ್ನ ತೊಡೆಯಲ್ಲಿ ಅಡಗಿಸಿಕೊಂಡ್ಲು. ಅದನ್ನ ಹುಡುಕಿ ಹುಡುಕಿ ಕೊಲ್ಲಬೇಕು ಅಂತ ಬಂದು ಆ ತಾಯಿಯನ್ನೇ ಕೊಲ್ಲಿಕ್ಕೆ ಬಂದಾಗ ಕೂಡ್ಲೆ ತೊಡೆಯಿಂದ ಜಾರಿ ಹೊರಕ್ಕೆ ಹುಟ್ಟಿದವನೇ ಅವರ ಕಣ್ಣುಗಳನ್ನೆಲ್ಲ ಸುಟ್ಟ, ಅವರನ್ನೆಲ್ಲ ನಾಶ ಮಾಡ್ತೇನೆ ಅಂತ ಹೊರಟ. ಆಗ ದೇವತೆ ಪೂರ್ವಜರೆಲ್ಲ ತಡೆದ್ರು, ಋಷಿಗಳೆಲ್ಲ ತಡೆದ್ರು. ಕೊನೆಗೆ ಅವನ ಹತ್ರ ಕ್ಷಮೆ ಕೇಳಿದ ಮೇಲೆ ಅವರ ಹೋದ ಕಣ್ಣುಗಳೆಲ್ಲ ಮತ್ತೆ ವಾಪಸ್ಸು ಬರುವ ಹಾಗಾಯಿತು. ಅಂಥ ಒಬ್ಬ ಹುಟ್ಟುತ್ತಲೇ ತನ್ನ ಬೆಳಕಿನ ಶಕ್ತಿಯಿಂದ ಭರ್ಜನ ಮಾಡುವುದು ಅಂದ್ರೆ ಎಲ್ಲವನ್ನು ಸುಟ್ಟು ತೆಗೆಯುವ ಭೃಗುವಿನ ವಂಶದವನೇ ಆದ್ರಿಂದ ತೀವ್ರವಾದ ತಪಸ್ಸಿನಿಂದ ಲೋಕಕ್ಕೆ ಹೆಚ್ಚಿನ ಶಕ್ತಿಯನ್ನ ತುಂಬಿದವ ಚ್ಯವನ. ದಕ್ಷ ಚತುರ್ಮುಖನ ಮತ್ತೊಬ್ಬ ಮಗ. ದಕ್ಷ ತನ್ನ ಮಕ್ಕಳ ಸಹಕಾರದಿಂದಲೇನೆ, ಅದರಲ್ಲೂ ಹೆಣ್ಣು ಮಕ್ಕಳ ಸಹಕಾರದಿಂದಲೇನೆ ಮುಂದಿನ ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣವಾಗುವಂತಹ ಸೃಷ್ಟಿಗೆ ಬೇಕಿರುವ ಮೂಲ ಬೇರನ್ನ ತೆರೆದಿಟ್ಟವ. ಉಳಿದವರೆಲ್ಲ ಎಷ್ಟು ಸೃಷ್ಟಿ ಮಾಡಿದ್ರು ಜವಾಬ್ದಾರಿ ಇಲ್ಲದೆ ಎಲ್ಲೆಲ್ಲೋ ಎಡವಟ್ಟು ಮಾಡಿಕೊಂಡಾಗ ದಕ್ಷ ಚತುರ್ಮುಖನ ಆದೇಶದಂತೆ, ಚತುರ್ಮುಖ ಕೊಟ್ಟ ಕೆಲಸ ವಿಸ್ತಾರ ಆಗ್ಬೇಕು, ಜಗತ್ತು ಎಲ್ಲ ಕಲಿ ವಿದ್ಯೆಗಳು ಹೊರಹೊಮ್ಮಬೇಕು, ಎಲ್ಲ ಜ್ಞಾನಿಗಳಿಗೆ ಬೇಕಿರುವಂತಹ ಸಾಧನೆಯ ಮಾರ್ಗಕ್ಕೆ ಅನುಭವದ ಪ್ರಪಂಚ ಬೆಳೀಬೇಕು ಅಂತ ಹೇಳಿಕೊಂಡದ್ದಕ್ಕಾಗಿ ದಕ್ಷ ತನ್ನ ಮಕ್ಕಳ ಮೂಲಕ ಲೋಕಕ್ಕೆ ಹೊಸ ಅರ್ಥವನ್ನು ಕಲ್ಪಿಸಿ ನಾವು ನೋಡುವ ಸೃಷ್ಟಿಯ ಅನಂತ ವೈವಿಧ್ಯಕ್ಕೆ ಒಂದು ರೀತಿಯ ಮಾಧ್ಯಮನಾಗಿ ಲೋಕಕ್ಕೆ ಹೊಸತನವನ್ನು ತುಂಬಿದವ ದಕ್ಷ. ಇಂಥವರೆಲ್ಲರೂ ಕೂಡ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಇವರೆಲ್ಲ ಋಷಿಗಳು ಕೂಡ ದೇವರ ಜೊತೆಗಿನ ಪ್ರಪಂಚದ ಜೊತೆಗಿನ ಸಂಪರ್ಕವನ್ನ ಸಾಧಿಸಿ ಇಲ್ಲಿಯೇ ಸಾಧನೆ ಮಾಡಿ ಬದುಕಿಗೆ ಅರ್ಥವನ್ನ ಕಂಡುಕೊಂಡವರು, ಬದುಕಿಗೆ ಅರ್ಥ ಇದೆ ಅಂತ ನಮಗೆಲ್ಲ ತಿಳಿಸಿದವರು. ಹಾಗಾಗಿ ಅಂತಹ ಋಷಿಗಳ ಸ್ಮರಣೆಯ ಮೂಲಕ ನಮ್ಮ ಬದುಕು ಸಾರ್ಥಕವಾಗಲಿ ಅನ್ನೋದನ್ನ ಈ ಪದ್ಯದ ಮೂಲಕ ಚಿಂತಿಸಿದ್ದಾರೆ. ಇನ್ನಷ್ಟು ಚಿಂತನೆಯನ್ನ ಮುಂದಿನ ಪದ್ಯಗಳಲ್ಲಿ ನಾವು ಕಾಣುವುದಕ್ಕಿದೆ. ಮತ್ತೆ ನಾಳೆ ಆ ಅನುಸಂಧಾನವನ್ನು ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯಾತ್ಮನ ವಾ ಅನುಸತಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.